Welcome to wishful Aduge Mane.
Welcome to wishful Aduge Mane. ಬಿದಿರಿನ ಎಲೆಯಿಂದ ಏನು ಪ್ರತಿಭಾ ಸ್ಪೆಷಲ್ಲು?
ಇವತ್ತು ಸ್ಪೆಷಲ್ ಅಂದರೆ ಉತ್ತರ ಕರ್ನಾಟಕ ರೆಸಿಪಿ ಆಶಾ.
ಓಕೆ.
ಎಲೆಗಳು ನೋಡಿದ್ರು ಉತ್ತರ ಕರ್ನಾಟಕ ರೆಸಿಪಿ ಅಂತಲೂ ಅನ್ಕೋಬೋದು.
ಹ್ಞೂ,
ಯಾಕಂದರೆ ಬೆಂಗಳೂರು ಹಾಸನ ಕಡೆ ಒಂದು ಸ್ವಲ್ಪ ತುಂಬ ರೇರು ನೀವು ಈ ಥರ ಎಲೆಗಳನ್ನ ಯೂಸ್ ಮಾಡಿಬಿಟ್ಟು ರೆಸಿಪಿ ಮಾಡೋದು.
ಹೌದು. ಹ್ಞೂ ಹ್ಞೂ
ಸೊ ಇಲ್ಲಿ ನಮಗೆ ಬಿದಿರಿಂದ ಎಲೆ ಅಂದರೆ ಆಶಾ, ಇದು ಹೆಲ್ತಿಗೆ ತುಂಬ ಒಳ್ಳೆಯದು ಬಿದಿರುನುವೆ.
ಹ್ಞೂ, ಹೌದು ಹೌದು.
ಇಲ್ಲಿ ನಮ್ಮ ಬೆಂಗಳೂರಲ್ಲಿ ಬೇರೆ ಮತ್ತೆ ನಮಗೆ ಈಸಿಯಾಗಿ ಬೇರೆ ಕಡ್ಡಿಗಳು ಸಿಗಲ್ಲ.
ಹ್ಞೂ,
ಇಲ್ಲ ಅಂದರೆ ಇದನ್ನು ಬರುತ್ತೆ ನೋಡು, ಕಾರ್ನು, ಸ್ವೀಟ್ ಕಾರ್ನು, ಅದ್ರ ಎಲೆಗಳನ್ನು ನಾವು ಯೂಸ್ ಮಾಡ್ಕೋಬೋದು.
ಹಾಂ ಹಾಂ ಹಾಂ, ಸ್ವೀಟ್ ಕಾರ್ನ್ ಎಲೆ. ಹ್ಞೂ ಹ್ಞೂ, ಓಕೆ.
ಇವಾಗ ಬಿದ್ರಿಂದ ಎಲೆಗಳನ್ನ ಹಾಕಿಬಿಟ್ಟು ಇದ್ರ ಮೇಲ್ಗಡೆ ನಾನು ಬಿದ್ರದನ್ನ ಕಡ್ಡಿಗಳನ್ನ ಇಟ್ಕೋತಾ ಇದ್ದೀನಿ. ಇದ್ರ ಜೊತೆ ನಾನು ಇಲ್ಲಿ ಇದ್ರದ್ದು ಕಡ್ಡಿ ಆಶಾ, ಬಾದಾಮ್ ಕಡ್ಡಿನ ತಗೊಂಡಿರೋದು.
ಬಾದಾಮ್ ಕಡ್ಡಿ. ಹೌದು. ಹ್ಞೂ ಹ್ಞೂ
ಇದನ್ನು ಈ ಥರ ಇಟ್ಕೋತಾ ಇರೋದು. ತುಂಬ ಡಿಫ್ರೆಂಟ್ ರೆಸಿಪಿ ಐತಿ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಯಾಕಂದರೆ ಇವತ್ತೇ ನಾವು ಬರೇ ಎಲೆಗಳು ಅಷ್ಟೇ ಅಲ್ಲ, ಬದನೆಕಾಯಿನ ಯೂಸ್ ಮಾಡಿಬಿಟ್ಟು ಇವತ್ತಿನ ಈ ರೆಸಿಪಿನ ಮಾಡ್ತಾಯಿದ್ದೀವಿ. ಇನ್ನು ಮೇಲ್ಗಡೆ ಕಡ್ಡಿ ಯಾಕಿರೋದಂದರೆ, ನಾವು ಇವಾಗ ಮೇಲ್ಗಡೆ ಬದನೆಕಾಯಿ ಇಡ್ತೀವಲ್ಲ, ಸೊ ಅದು ತಳಕ್ಕೆ ಹತ್ತಬಾರ್ದು ಆಶಾ.
ಹ್ಞೂ, ಹೌದು. ಹಾಂ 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 ಹಾಂ, ನಿಜ.
ಸೊ ನಾವು ಸ್ಟೀಮ್ ಮಾಡ್ಕೋಬೇಕು. ಇದ್ರ ಒಳಗಡೆ ಈಗ ಆಲ್ರೆಡಿ ನಾನು ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ.
ಸ್ಟೀಮ್ ಆಗೋಷ್ಟು ನೀರಾದರೆ ಸಾಕಾಗುತ್ತಾ?
ಸಾಕು, ಜಾಸ್ತಿ ನೀರು ಬೇಡ.
ಓಕೆ ಓಕೆ.
ಇನ್ನೂ ಒಂದು ಅರ್ಧ ಕಪ್ಪದಷ್ಟು ನಾನು ನೀರನ್ನು ಹಾಕೋತೀನಿ ನೋಡು, ಇಷ್ಟೇ ಸಾಕು ನೀರು.
ಹ್ಞೂ ಹ್ಞೂ ಹ್ಞೂ, ಓಕೆ.
ಸೊ ಇವಾಗ ನಾವು ಇದನ್ನು ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಟ್ಟು ಇದನ್ನು ಒಂದು ಸ್ವಲ್ಪ ಸಣ್ಣಾಗಿ ಲೋ ಫ್ಲೇಮಲ್ಲಿ ಸ್ಟೀಮ್ ಮಾಡೋಕೆ ಇಟ್ಕೊಳ್ಳೋಣ.
ಹ್ಞೂ, ಸ್ಟೀಮ್. ಓಕೆ. ನೋಡಿ, ಮೊದಲಿಗೆ ಒಂದು ಪ್ಲೇಟ್ ತೊಗೊಂಡಿದ್ದೀವಿ. ನೀವು ಬೌಲ್ ಬೇಕಾದ್ರೂ ತೊಗೊಬೋದು. ಕಡಲೆ ಬೀಜನ ಚೆನ್ನಾಗಿ ಹುರಿದು ತರಿ ತರಿಯಾಗಿ ಪೌಡರ್ ಮಾಡ್ಕೊಂಡಿರೋದು, ಅದನ್ನು ಕೂಡ ಹಾಕೋಬೇಕು. ನಾವು ನಂತರ ಹುಚ್ಚೆಳ್ಳು ಪುಡಿನ ಸೇರಿಸ್ಕೊಳ್ತಾ ಇದ್ದೀವಿ.
ಇದರಿಂದ ತುಂಬ ಒಳ್ಳೆಯ ರುಚಿ ಬರುತ್ತೆ ಆಶಾ, ಮತ್ತು ಹೆಲ್ತ್ಗೂ ತುಂಬ ಬೆನಿಫಿಟ್ಸ್ ಇದ್ದಾವೆ.
ಹೌದು, ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ ಅಂತೀರ ಪ್ರತಿಭಾ.
ಹೌದು ಹೌದು.
ನೋಡಿ, ಇವಾಗ ಸ್ಪೆಷಲ್ ಉತ್ತರ ಕರ್ನಾಟಕದ ಮಸಾಲ ಖಾರ.
ಇದ್ರ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದೆ, ನೀವು ಬೇಕಂದರೆ ಚೆಕ್ ಮಾಡ್ಕೋಬೋದು.
ಹೌದು,
ಆಮೇಲೆ ಯಾರಿಗಾದರೆ ಬೇಕಂದ್ರೂ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಅಲ್ಲಿ ನೀವು ವಾಟ್ಸಪ್ ಕೂಡ ನಮಗೆ ಮಾಡ್ಬೋದು. ಸೊ ಇದನ್ನು ಖಾರನ ನೋಡಿಬಿಟ್ಟು ಹಾಕೋಬೇಕು.
ನೀವು ಹಾಂ,
ಮತ್ತು ಆಲ್ರೆಡಿ ಆಶಾ, ನಮ್ಮ ಉತ್ತರ ಕರ್ನಾಟಕದ್ದು ಈಗ ಸುಮಾರು ಜನ ವ್ಯೂವರ್ಸ್ ನಮ್ಮದು ತೊಗೊಂಡಿದ್ದಾರೆ. ಸೊ ಆಲ್ರೆಡಿ ಇದರಲ್ಲಿ ಉಪ್ಪಿರುತ್ತೆ, ಹಾಗಾಗ್ಬಿಟ್ಟು ಇದನ್ನು ನೀವು ನೋಡಿಬಿಟ್ಟು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ.
ಹೌದು ಹೌದು, ಏಕೆಂದರೆ ಮೊದಲೇ ಉಪ್ಪು ಹಾಕಿರ್ತೀವಿ, ಅದರಿಂದ.
ಹೌದು ಹೌದು ಹೌದು.
ಅರಿಶಿನ ಪುಡಿ, ಕೆಂಪು ಖಾರದ ಪುಡಿ,
ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕೋಬೇಕು, ಯಾಕಂದರೆ ತುಂಬ ಸ್ಟ್ರಾಂಗ್ನು ಇಲ್ಲ ಮಸಾಲೆ ಖಾರ, ಹಾಗಾಗ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ರುಚಿ ಕೊಡುತ್ತೆ ಅಂತ.
ಏಕೆಂದರೆ ಮಸಾಲ ಖಾರ ಹಾಕಿದ್ದೀವಿ. ಓಕೆ. ಹಾಂ ಹಾಂ, ಓಕೆ. ನೋಡಿ, ಇವಾಗ ಸ್ವಲ್ಪ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀವಿ. ಉತ್ತರ ಕರ್ನಾಟಕ ಅಂದರೆ ಸ್ಪೆಷಲ್ ಬೆಲ್ಲ ಇರಲೇಬೇಕಲ್ವ ಪ್ರತಿಭಾ?
ಹೌದೌದು. ಆವಾಗ ಬೆಲ್ಲದಿಂದ ರುಚಿ ತುಂಬ ಚೆನ್ನಾಗಿ ಬರುತ್ತೆ.
ಹೌದು.
ಅದ್ರ ಜೊತೆ ಏನಾಗುತ್ತಂದರೆ ಆಶಾ, ಬದನೆಕಾಯಿ ಒಂದು ಸ್ವಲ್ಪ ಒಗ್ರಿರುತ್ತೆ.
ಹ್ಞೂ ಹ್ಞೂ,
ಸೊ ಹಾಗಾಗಿ ಆ ಒಗ್ರು ಅಂಶನೂ ಕಡಿಮೆ ಮಾಡೋಕ್ಕೆ ನಾವು ಬೆಲ್ಲ ಹಾಕ್ಕೊಂಡಿರೋದು.
ಓಕೆ.
ಬೇಕಂದವರು ಇದಕ್ಕೆ ಹುಣ್ಸಿನ ಹುಳಿನೂ ಹಾಕೋತಾರೆ, ಬಟ್ ನಾನಿವತ್ತು ಟೊಮೆಟೊ ಆಗಲಿ ಹುಣ್ಸಿನ ಹುಳಿ ಆಗಲಿ ಯೂಸ್ ಮಾಡ್ತಾ ಇಲ್ಲ.
ಹ್ಞೂ,
ಯಾಕಂದರೆ ಇವತ್ತಿಂದು ನಮ್ಮ ತುಂಬ ಡಿಫ್ರೆಂಟ್ ಬದನೆಕಾಯಿನ ಮಾಡ್ತಾಯಿದ್ದೀವಿ.
ಹೌದು. ತುಂಬ ಜನ ಕೇಳಿದ್ದಾರೆ ಪ್ರತಿಭಾ, ಬದನೇಕಾಯಿ ಡಿಫ್ರೆಂಟ್ ಡಿಫ್ರೆಂಟ್ ತೋರಿಸಿ ಅಂತೇಳಿ.
ಸೊ ಅದನ್ನು ಹೌದು ಹೌದು, ಸುಮಾರು ಜನ ಕೇಳಿದ್ದಾರೆ ಆಶಾ. ಸೊ ಇದನ್ನು ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ನೀಟಾಗಿ ಸ್ಟಫಿಂಗನ್ನು ಮಾಡ್ಕೊಳ್ಳೋಣ. ಸೊ ಇದಕ್ಕಿನ್ನ ನಾವು ಉಪ್ಪು ಹಾಕಿಲ್ಲ, ಕಲುಸ್ಬಿಟ್ಟು ನೋಡಿಬಿಟ್ಟು ಉಪ್ಪನ್ನು ಹಾಕ್ಕೊಳ್ಳೋಣ.
ಓಕೆ.
ಮತ್ತು ಇದು ತುಂಬ ಲೂಸಾಗಿನೂ ಕಲಿಸ್ಕೋಬಾರ್ದು ಆಶಾ. ಮತ್ತು ತುಂಬ ದಿಢೀರಂತ ಆಗುತ್ತೆ. ಈಗ ನಾ ಏನೇನಿದು ಸ್ಟಫಿಂಗ್ ಹಾಕ್ಕೊಂಡಲ್ಲ ಆಶಾ, ಈ ಥರ ಸ್ಟಫಿಂಗನ್ನು ಹಾಕ್ಕೊಂಡು ಡ್ರೈ ಪುಡಿ ಥರ ಮಿಕ್ಸ್ ಮಾಡಿ ನೀವು ಫ್ರಿಜ್ಜಿಗಿಟ್ಟರೆ 15 ದಿನ ಕೆಡಲ್ಲ ಈ ಸ್ಟಫಿಂಗ್ ಆಶಾ.
ಹಾಂ. ಹ್ಞೂ. ಓಕೆ.
ನೀರು ಹಾಕಬಾರ್ದು.
ಹ್ಞೂ, ಆದರೆ ಕಡಲೆ ಬೀಜ ಎಲ್ಲ ಹುರಿದಿರ್ತೀವಲ್ಲ, ಹಂಗಾಗಿ ಕೆಡಲ್ಲ.
ಹುರಿದು ಎಲ್ಲ ಮಸಾಲೆ ಅದೆಲ್ಲ ಹಾಕಿ ಒಂದು ಬಾಕ್ಸಿಗೆ ಹಾಕಿ ನಾವು ಫ್ರಿಜ್ಜಿಗೆ ಇಟ್ಬಿಡೋದು.
ಓಕೆ. ಹ್ಞೂ ಹ್ಞೂ
ಅವಾಗ ಬರೀ ಈ ಥರ ಮಸಾಲೆ ತೊಗೊಂಡು ನೀರಲ್ಲಿ ಕಲಸಿ ಸ್ಟಫ್ ಮಾಡಿ ಮಾಡ್ಕೊಳ್ಳೋದು ತುಂಬ ಈಸಿಯಾಗಿರುತ್ತೆ ಅದು.
ಹ್ಞೂ ಹ್ಞೂ. ಓಕೆ.
ಸೊ ಸಾಕಿದ್ದಕ್ಕೆ ತುಂಬ ನೀರು ಬೇಡ ನಮಗೆ.
ಹ್ಞೂ.
ನೋಡು ಆಶಾ, ಉಪ್ಪು ಒಂದು ಸ್ವಲ್ಪ ಮೋಸ್ಟ್ಲಿ ಬೇಕಾಗುತ್ತೆ ಅನಿಸುತ್ತೆ, ಬೇಕಲ್ಲ?
ಸ್ವಲ್ಪ ಬೇಕು ಪ್ರತಿಭಾ. ಹ್ಞೂ, ಸ್ವಲ್ಪ, ಜಾಸ್ತಿ ಬೇಕಾಗಲ್ಲ. ಹಾಂ ಹಾಂ, ಸಾಕು.
ಇಟ್ಟು ಸಾಕಾ? ನಾನು ಅದಕ್ಕೆ ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ ಅಂತ ಹೇಳಿರೋದು.
ಹ್ಞೂ ಹ್ಞೂ.
ಸೊ ಇದು ಚೆನ್ನಾಗಿ ಮಿಕ್ಸ್ ಆಯ್ತಲ್ಲ ಆಶಾ.
ಹೌದು.
ಇವಾಗ ಇದನ್ನು ಒಂದು ನಿಮಿಷ ಈ ಥರ ಸೈಡಿಗೆ ತಗೊಳ್ಳೋಣ.
ಹ್ಞೂ ಹ್ಞೂ.
ಸೈಡಿಗೆ ಇಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಬದನೆಕಾಯಿನ ತಗೊಳ್ತಾ ಇದ್ದೀವಿ.
ಇದು ಬೆಂಗಳೂರು ಬದನೆಕಾಯಿ ಆಶಾ.
ಹೌದು, ಚೆನ್ನಾಗಿದೆ ನೋಡೋಕ್ಕೆ.
ಹೌದು.
ಹ್ಞೂ
ಸೊ ಇದನ್ನು ತೊಳೆದ್ಬಿಟ್ಟು ತೊಗೊಂಡಿರೋದು.
ಹ್ಞೂ ಹ್ಞೂ.
ಇದು ಮಧ್ಯದಲ್ಲಿ ನಾವು ಸೀಳ್ಕೋಬೇಕು. ನಾವು ಹೇಗೆ ಎಣ್ಗಾಯಿಗೆಲ್ಲ ಸೀಳ್ತೀವಲ್ಲ ಈ ಥರ ಸೀಳ್ಕೋಬೇಕು.
ಓಕೆ.
ಎಲ್ಲ ಬದನೆಕಾಯಿನೂ ಸೀಳ್ಕೊಂಡು ಇದ್ರ ಒಳಗಡೆ ನಾವು ಇವಾಗ ಇದನ್ನು ಸ್ಟಫ್ ಮಾಡಬೇಕು. ನೀಟಾಗಿ ಸ್ಟಫ್ ಮಾಡಬೇಕು ಆಶಾ.
ಓ.
ಇದನ್ನು
ಹ್ಞೂ ಹ್ಞೂ ಹ್ಞೂ.
ನೋಡಿ ಈ ಥರ ತುಂಬ್ಕೋಬೇಕು.
ಒಳಗಡೆವರೆಗೆ ಜಾಸ್ತಿ ಕಟ್ ಮಾಡೋಂಗಿಲ್ಲ ಅಲ್ವಾ ಪ್ರತಿಭಾ? ಸ್ವಲ್ಪನೇ.
ಜಾಸ್ತಿ ಏನೇ ಇಲ್ಲ.
ಹ್ಞೂ ಹ್ಞೂ.
ಹೌದೌದು, ಸ್ವಲ್ಪ ಕಟ್ ಮಾಡಿ ನೀಟಾಗಿ ಸ್ಟಫ್ ಮಾಡ್ಕೋಬೇಕು.
ಓಕೆ.
ಸ್ಟಫ್ ಮಾಡಿ ಒಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡಬೇಕು ಅಷ್ಟೇ. ಸೊ ಎಲ್ಲದನ್ನು ಇದೇ ಥರ ನಾವು ಮಾಡ್ಕೊಂಡು ಬರೋಣ.
ಹ್ಞೂ ಹ್ಞೂ. ಓಕೆ. ಎಲ್ಲದನ್ನು ಫಿಲ್ ಮಾಡ್ಕೊಂಡು ಆಯ್ತಲ್ಲ ಪ್ರತಿಭಾ, ಇನ್ನೂ ಸ್ವಲ್ಪ ಉಳಿದಿದೆ.
ಹೌದು ಹೌದು. ಇದನ್ನು ಆಶಾ ಇವಾಗ ನಾನು ಒಂದು ಏರ್ ಟೈಟ್ ಕಂಟೈನರೆಲ್ಲ ಹಾಕ್ಕೊಂಡು ಇಟ್ಕೋತೀನಿ.
ಹಾಂ ಹಾಂ. ಓಕೆ. ಹಾಂ
ಯಾಕಂದ್ರೆ ನಾವು ಉತ್ತರ ಕರ್ನಾಟಕದ ಅಡುಗೆಗಳು ಮಾಡ್ತೀವಲ್ಲ, ಸೊ ಹಾಗಾಗಿ ಯಾವ್ದಾರ ಪಲ್ಯಕ್ಕಾಗಲಿ ಅಥವಾ ನಾವು ಒಂದು ಬೆಂಡೆಕಾಯಿ ಕರಿನೇ ಮಾಡ್ಬೇಕಂದ್ರೂ ಬೆಂಡೆಕಾಯಿನ ಕಟ್ ಮಾಡಿಬಿಟ್ಟು ಅಥವಾ ಹೀರಿಕಾಯಿನ ಕಟ್ ಮಾಡಿಬಿಟ್ಟು ಹುರಿದ್ಬಿಟ್ಟು ಈ ಸ್ಟಫಿಂಗನ್ನು ಅದ್ರ ಒಳಗಡೆ ಹಾಕಿ ಒಂದು ಸ್ವಲ್ಪ ನೀರು ಹಾಕಿದರೆ ಸಾಕು, ಮತ್ತು ನಮ್ದು ಅದು ಒಂದು ಕರಿ ರೆಡಿ ಆಗುತ್ತೆ.
ಹಾಂ ಹಾಂ. ಓಕೆ. ಹ್ಞೂ. ಓ, ಅದು ಚೆನ್ನಾಗಿರುತ್ತಾ?
ಅದು ಚೆನ್ನಾಗಿರುತ್ತೆ.
ಓಕೆ.
ಇಲ್ಲಾಂದರೆ ನಾವು ಹೀಗೆ ತಿಂತೀವಿ ಅಂದರೆ ಇದು ಉಳಿದಿರೋದನ್ನ ನಾವು ಮೊಸರು ಹಾಕ್ಕೊಂಡು ಹೀಗೆ ತಿಂತೀವಿ ಆಶಾ.
ಓ.
ತುಂಬ ಚೆನ್ನಾಗಿರುತ್ತೆ ಮೊಸರು ಹಾಕ್ಕೊಂಡು ತಿನ್ನೋಕ್ಕೂ ನಾವು ಇದು.
ಹಾಂ ಹಾಂ ಹಾಂ.
ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ.
ಓಕೆ.
ಸೊ ನೀವು ಅಕಸ್ಮಾತ್ ನಿಮ್ಮ ಮನೆಯಲ್ಲೂ ಉಳಿತಂದ್ರೂ ನೀವು ಈ ಥರ ಮೊಸರು ಹಾಕ್ಕೊಂಡು ತಿನ್ಬೋದು.
ಹ್ಞೂ.
ಇಲ್ಲಾಂದರೆ ಚಪಾತಿನ ಮಾಡಿಬಿಟ್ಟು ಬಿಸಿ ಬಿಸಿ ಚಪಾತಿಗೆ ತುಪ್ಪನ ಒರೆಸಿ ಇದು ಸ್ಪ್ರೆಡ್ ಮಾಡಿ ಕೂಡ ಮಕ್ಕಳಿಗೆ ಕೊಡ್ಬೋದು.
ಹೌದು. ಹಾಂ ಹಾಂ.
ತುಂಬ ಚೆನ್ನಾಗಿರುತ್ತೆ. Lunch Box recipe ಅಂತ ಹೇಳ್ಬಿಟ್ಟು ಮಾಡ್ತೀವಿ.
okay. ಹ್ಞೂ.
ಸೊ ಯಾರಿಗಾದರೆ ಕಿಡ್ಸದ್ದು ಲಂಚ್ ಬಾಕ್ಸ್ ರೆಸಿಪಿಗಳು ಬೇಕಂದರೆ ಕಮೆಂಟ್ ಮೂಲಕ ನಮಗೆ ತಿಳಿಸಿ, ಅದೇ ಥರ ನಾವು ಮಾಡ್ಕೊಂಡು ಬರ್ತೀವಿ.
ಓಕೆ.
ಸೊ ಇವಾಗ ಇದನ್ನು ಕ್ಯಾಪನ್ನು ಹಾಕಿಬಿಟ್ಟು ಇದನ್ನು ನಾನು ಇವಾಗ ಫ್ರಿಜ್ಜಿಗೆ ಹಾಕ್ತೀನಿ. ಮುಂದೆ ಇವಾಗ ಇದ್ರದ್ದು ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಇವಾಗ ಸ್ಟೀಮ್ ಆಗಿದೆ ಎಲೆಗಳೆಲ್ಲ.
ಹೌದು, ಲೋ ಫ್ಲೇಮಲ್ಲಿ ಇಟ್ಟಿದ್ವಲ್ಲ ಆಶಾ, ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ವಾವ್, ಆ ಸ್ಟೀಮ್ ಆದಾಗಲೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಪ್ರತಿಭಾ. ಹೌದು.
ಇವಾಗ ನಾವು ಏನು ಸ್ಟಫ್ ಮಾಡ್ಕೊಂಡಿದ್ವಲ್ಲ ಆ ಬದನೆಕಾಯಿನ ಈ ಥರ ಇಡಬೇಕು,
ಹಾಂ ಹಾಂ. ಓಕೆ.
ನೀಟಾಗಿ ಇಟ್ಕೊಂಡು ಬರಬೇಕು.
ಹ್ಞೂ ಹ್ಞೂ ಹ್ಞೂ.
ಇದಕ್ಕೆ ನೀರು ಹತ್ತಬಾರ್ದು, ಅದಕ್ಕೆ ನಾ ಮೇಲ್ಗಡೆ ಕಡ್ಡಿ ಇಟ್ಟಿರೋದು.
ಹಾಂ ಹಾಂ.
ಬರೇ ಅವಿದ ಮೇಲೆ ಬೈದ್ಬೇಕಿದು.
ಆ ಬಿದಿರಿನೆಲೆ ಸ್ಮೆಲ್ ಕೂಡ ಬರುತ್ತೆ, ಸೂಪರಾಗಿರುತ್ತೆ.
ತುಂಬ ಸಖತ್ತಾಗಿದೆ, ಹೆಲ್ತಿಗೂ ತುಂಬ ಒಳ್ಳೆಯದು ಇದು. ಆ್ಯಕ್ಚುಲಿ ನಮ್ಮದು ಗೌರಾನ್ ರೆಸಿಪಿ ಅಂತೀವಿ ಆಶಾ, ನಾವು ಇದಕ್ಕೆ ಗೌರಾನ್ ರೆಸಿಪಿ ಅಂತೀವಿ.
ಹ್ಞೂ ಹ್ಞೂ. ಏನು ರೆಸಿಪಿ? ಓಕೆ.
ಅಂದರೆ ಹಳ್ಳಿ ಊರ ಕಡೆ ಮಾಡ್ಕೊಳ್ಳೋವಂಥ, ಹೊಲದಲ್ಲಿ ಮಾಡ್ಕೊಳ್ಳೋವಂಥದ್ದು ರೆಸಿಪಿ.
ಹಾಂ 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 ಹಾಂ.
ಅದಕ್ಕೆ ಮರಾಠಿಯಲ್ಲಿ ನಾವು ಗೌರಾನ್ ರೆಸಿಪಿ ಅಂತ ಅಂತೀವಿ. ಸೊ ತುಂಬ ಫೇಮಸ್ ಇದು.
ಓಕೆ.
ಆ್ಯಕ್ಚುಲಿ ನಮ್ಮ ಮಹಾರಾಷ್ಟ್ರದಲ್ಲಿ ಮರಾಠ ಮಂದಿ ಮಾಡೋದನ್ನು ತುಂಬ ಹಳ್ಳಿ ಗದ್ದೆಯಲ್ಲಿ ಇರ್ತಾರಲ್ಲ ಅವರು ಮಾಡೋದು ತುಂಬ ಚೆನ್ನಾಗಿರುತ್ತೆ.
ಹಾಂ, ಅದು ಆ ಟೇಸ್ಟೇ ಬೇರೆ ಪ್ರತಿಭಾ.
ಹಾಗೇನೆ ಉತ್ತರ ಕರ್ನಾಟಕದಲ್ಲಿ ಹಳ್ಳಿಗಳಲ್ಲಿ ಮಾಡ್ಕೊಳ್ಳೋವಂಥ ಇದೊಂದು ರೆಸಿಪಿ. ಬರೀ ಹೆಸರು ಬೇರೆ, ಮರಾಠಿಯಲ್ಲಿ ಅದು, ಉತ್ತರ ಕರ್ನಾಟಕದಲ್ಲಿ ಇದು ಅಂತ, ಬಟ್ ಮಾಡೋದು ಮಾತ್ರ ಸೇಮೆ.
ಹ್ಞೂ. ಇದು ಅಂತ. ಹಾಂ ಹಾಂ ಹಾಂ. ಸೇಮೆ.
ಸೊ ನೋಡಿ, ಇವಾಗ ಇದನ್ನೆಲ್ಲ ಇಟ್ಕೊಂಡೈತಲ್ಲ, ಫ್ಲೇಮನ್ನು ಲೋ ಟು ಮೀಡಿಯಮಲ್ಲಿ ಇಟ್ಕೋಬೇಕು.
ಹಾಂ ಹಾಂ.
ಲೋ ಟು ಮೀಡಿಯಮಲ್ಲಿ ಇಟ್ಕೊಂಡು ಮೇಲ್ಗಡೆ ಲಿಡ್ಡನ್ನು ಮುಚ್ಚಿ ಒಂದು 5 ನಿಮಿಷ, 5 ನಿಮಿಷ ಬೇಕಾಗಿಲ್ಲ, ಮಧ್ಯದಲ್ಲಿ ಒಂದು ಸರ್ತಿ ಚೆಕ್ ಮಾಡಿ ಒಂದು 3 ನಿಮಿಷ ಆದ ನಂತರ ನಾವು ಲಿಡ್ಡನ್ನು ತೆಗೆದುಬಿಟ್ಟು ಚೆಕ್ ಮಾಡಿ, ಅಕಸ್ಮಾತ್ ಬೈದಿಲ್ಲ ಅಂದರೆ ಇನ್ನೊಂದು 2 ನಿಮಿಷ ಇಟ್ಕೊಳ್ಳೋಣ.
ಓಕೆ. ಹ್ಞೂ. ಹಾಂ. ಹ್ಞೂ. ಓಕೆ. ಓಕೆ.
ಸೊ ನೋಡಿ, ಒಂದು 4 ನಿಮಿಷ ಆಗಿದೆ. ಇದು ತುಂಬ ಚೆನ್ನಾಗಿ ಇಲ್ಲಿ ನೋಡೋಶ, ಸಾಫ್ಟಾಗಿರುತ್ತೆ. ಹಿಂಗೆ ಮುಟ್ಟಿದ್ರೆ ಸಾಫ್ಟಾಗಿದೆ.
ಓಕೆ.
ತುಂಬ ಸಾಫ್ಟ್ ಆಗಿದ್ರೂ ಗಿಳಿ ಗಿಳಿ ಆಗುತ್ತೆ.
ಹಾಂ ಹಾಂ ಹಾಂ, ಚೆನ್ನಾಗಿರುತ್ತೆ.
ಸೊ ಹಂಗೆ ಚೆನ್ನಾಗಿರಲ್ಲ ಕಡ್ಕೊಂಡು ತಿನ್ನೋಕೆ.
ಹಾಂ ಹಾಂ.
ಇದು ಕರೆಕ್ಟಾಗಿ ಆಗಿದೆ. ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ.
ಓಕೆ.
ಆಫ್ ಮಾಡಿಕೊಂಡು ಇವಾಗ ಇದಕ್ಕೆ ಒಗ್ಗರಣೆಯನ್ನು ಹಾಕೊಳ್ಳೋಣ.
ಆ ಎಲ್ಲ ಸ್ಮೆಲ್ ನೋಡು ಪ್ರತಿಭಾ.
ತುಂಬ ಸಖತ್ತಾಗಿ ಬರ್ತಾಯಿದೆ.
ಹೌದು
ಸೊ ನೋಡು, ಎಲೆನೂ ಹೊತ್ತಿಲ್ಲ, ತುಂಬ ಚೆನ್ನಾಗಾಗಿದೆ.
ಹೌದು.
ಇವಾಗ ಇದಕ್ಕೆ ಯಾವ ಥರ ಒಗ್ಗರಣೆ ಹಾಕೋದು ಅಂತ ನೋಡೋಣ.
ಓಕೆ. ನೋಡಿ, ಒಂದು ಪ್ಯಾನ್ನ ತಗೊಂಡು 2ರಿಂದ 3 ಸ್ಪೂನ್ ಆಗೋಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀವಿ. ಸ್ವಲ್ಪ ಸಾಸಿವೆ, ಸ್ವಲ್ಪನೇ ಜೀರಿಗೆ, ನೋಡಿ ಸ್ವಲ್ಪ ಇಂಗನ್ನು ಸೇರಿಸ್ಕೊಬೇಕು.
ಎಲ್ಲ ಚಟಪಟ ಅಂತ ಇದೆಲ್ಲ ಆಶಾ.
ಹೌದು.
ಇದಕ್ಕೆ ನಾನು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ.
ಹ್ಞೂ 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 ಹ್ಞೂ.
ಬೆಳ್ಳುಳ್ಳಿನ ಕಟ್ ಮಾಡಿ ತೊಗೊಂಡಿದ್ದೀನಿ, ಜಜ್ಜಿ ತೊಗೊಂಡಿಲ್ಲ.
ಓಕೆ.
ಯಾಕಂದರೆ ಇದು ಬಾಯಲ್ಲಿ ಸಿಕ್ಕಿದಾಗ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ.
ಹಾಂ ಹಾಂ
ಆದರೂ ಕೂಡ ಕರಿಬೇವನ್ನು ಹಾಕೊಳ್ಳೋಣ.
ಹಾಂ.
ಇದೊಂದು ಸ್ವಲ್ಪ ಬೆಳ್ಳುಳ್ಳಿ ಕೆಂಪಾಗಬೇಕು, ಹಸಿ ವಾಸನೆ ಹೋಗಿ, ಆವಾಗ ತುಂಬ ಒಳ್ಳೆಯ ರುಚಿ ಬರುತ್ತೆ ಆಶಾ.
ಹ್ಞೂ ಹ್ಞೂ.
ಫ್ಲೇಮನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸಾಕು.
ಓಕೆ. ಇದು ಒಗ್ಗರಣೆ ಹಾಕೊಳ್ಳದೆ ಹಂಗೇನೂ ತಿನ್ಬೋದು ಪ್ರತಿಭಾ?
ಹಾಗೇನೂ ತಿನ್ಕೋಬೋದು, ಏನೂ ತೊಂದರೆ ಇಲ್ಲ.
ಓಕೆ.
ಬಟ್ ಹಾಕಿದರೆ ಸ್ವಲ್ಪ ಮಕ್ಕಳಿಗೆ ಬಾಕ್ಸಿಗೂ ಕಟ್ಬೋದು.
ರುಚಿ ಜಾಸ್ತಿ. ಹಾಂ ಹಾಂ.
ನೋಡಿ, ಇದಕ್ಕೇನೆ ಈರುಳ್ಳಿ, ಒಂದು ಈರುಳ್ಳಿನ ಸಣ್ಣಾಗಿ ಕಟ್ ಮಾಡ್ಕೊಂಡಿರೋದು.
ಹ್ಞೂ
ಮತ್ತು ಪ್ರಯಾಣಕ್ಕೂ ಎಲ್ಲಾದರೂ ಹೋಗ್ಬೇಕಂದ್ರೆ ಆಶಾ, ಗ್ರೇವಿ ಬದನೆಕಾಯಿ ಎಣ್ಣೆಗಾಯಿ ತೊಗೊಂಡು ಹೋದರೆ ಲೀಕ್ ಆಗುತ್ತೆ ಅಥವಾ ಹೆಂಗೆ ತೊಗೊಂಡು ಹೋಗೋದು ಅಂತ ನಮಗೆ ತಲೆ ಕೆಡುತ್ತಲ್ಲ.
ಹ್ಞೂ. ಹೌದು.
ಸೊ ಎಲ್ಲಾದರೂ ಪ್ರಯಾಣಕ್ಕೆ ಹೋಗ್ಬೇಕಾದ್ರೆ ಈ ಥರ ಒಂದು ಡ್ರೈ ಬದನೆಕಾಯಿ ಎಣ್ಣೆಗಾಯಿನ, ಅಂದರೆ ಒಣ ಬದನೆಕಾಯಿ ಎಣ್ಣೆಗಾಯಿನ ನಾವು ಈ ಥರ ಒಗ್ಗರಣೆ ಹಾಕ್ಕೊಂಡು ತೊಗೋಬೋದು.
ಹಾಂ ಹಾಂ
ನೋಡಿ, ಈರುಳ್ಳಿನೂ ಕೆಂಪಾಗಿದೆ. ಇವಾಗ ಕೆಂಪಾಗಿರೋದು ಈರುಳ್ಳಿಯಲ್ಲಿ ನಾವು ಸ್ಟೀಮ್ ಮಾಡ್ಕೊಂಡಿದ್ವಲ್ಲ ಬದನೆಕಾಯಿ, ಅದನ್ನು ಹಾಕೊಳ್ಳೋಣ.
ಹಾಂ ಹಾಂ ಹಾಂ.
ಫ್ಲೇಮನ್ನು ಇವಾಗ ಲೋ ಅಲ್ಲಿ ಇಟ್ಕೋಬೇಕು.
ಓಕೆ.
ಇನ್ನೇನು ನಮ್ಗೆ ಯಾವುದೇ ಮಸಾಲೆ ಆಗಲಿ ಉಪ್ಪಾಗಲಿ ಯಾವುದೇ ಹಾಕೊಳ್ಳೋದು ನೀಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ಇದಕ್ಕೆ ನೇಶ ಸ್ವಲ್ಪ ಲಿಂಬೆ ರಸನ ಹಿಂಡೋಣ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ.
ಹ್ಞೂ. ಓಕೆ.
ನೀವು ಬೇಕಂದರೆ ಆನಿಯನ್ ಜೊತೆ ಟೊಮೆಟೊ ಕೂಡ ಹಾಕೋಬೋದು.
ಹ್ಞೂ ಹ್ಞೂ.
ಹಾಕ್ಕೊಂಡು ಇದನ್ನೆಲ್ಲ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಫ್ಲೇಮನ್ನು ಮಾತ್ರ ಇವಾಗ ಲೋ ಅಲ್ಲಿನೇ ಇಟ್ಕೋಬೇಕು, ಯಾಕಂದರೆ ಕಡಲೆ ಬೀಜದ ಪುಡಿ ಇರುತ್ತಲ್ಲ.
ಹೌದು, ತಲೆ ಹಿಡಿಬಾರ್ದು.
ಹೌದು. ಸೊ ನೋಡಿ, ಇದನ್ನು ಒಂದೆರಡು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಜಲ್ಲಿಸ್ಬಿಟ್ಟು ಇವಾಗ ಸ್ಟೋವ್ನ ಆಫ್ ಮಾಡ್ಕೊಳ್ಳೋಣ.
ಹ್ಞೂ ಓಕೆ.
ಯಾಕಂದರೆ ಹತ್ತಬಾರ್ದು ಆಶಾ, ಎಲ್ಲ ಕಡೆ ನೀಟಾಗಿ.
ಈರುಳ್ಳಿ ಅದೆಲ್ಲ ಮಸಾಲೆ ಹಿಡಿಬೇಕಲ್ಲ.
ಹೌದು, ಇದಕ್ಕೆಲ್ಲ ಕೋಟ್ ಆಗಬೇಕು ಈ ಥರ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ಥರ ಮಾಡಿದರೆ ಕೋಟ್ ಆಗುತ್ತೆ. ಅನ್ನೋಟ್ ನಮ್ಮದು ಡ್ರೈ ಬದನೆಕಾಯಿ ಎಣ್ಣೆಗಾಯಿ ರೆಡಿಯಾಗಿದೆ.
ಹ್ಞೂ.
ಇದನ್ನು ಯಾವ ಥರ ತಿನ್ನೋದು ಅಂತ ನೋಡೋಣ ಬನ್ನಿ.
ನೋಡಿ, ಪ್ಲೇಟ್ ಸರ್ವಿಂಗ್ ರೆಡಿ ಇದೆ.
ಬಿಸಿ ಬಿಸಿ ಬದನೆಕಾಯಿ ಎಣ್ಣೆಗಾಯಿ, ತುಂಬ ಡಿಫ್ರೆಂಟಾಗಿ ಡ್ರೈ ಬದನೆಕಾಯಿ ಎಣ್ಣೆಗಾಯಿ ಈ ಥರ ಮಾಡಿರೋದು.
ಹೌದು. ಹ್ಞೂ ಹ್ಞೂ ಹ್ಞೂ.
ಉಳಿದಿರೋ ಸ್ಟಫಿಂಗನ್ನು ಬೇಕಂದರೆ ಇದ್ರ ಮೇಲ್ಗಡೆ ಈ ಥರ ಹಾಕೋಬೋದು.
ಓಕೆ, ನೋಡೋಕ್ಕೆ ಸೂಪರಾಗಿ ಕಾಣಿಸ್ತಾ ಇದೆ ಪ್ರತಿಭಾ.
ಇದೆಲ್ಲ ಅಷ್ಟೇ ಡಿಫ್ರೆಂಟು. ತಿಂದಿದೀಯ ನೀನು ಇದನ್ನು?
ಹ್ಞೂ. ಇಲ್ಲ ಪ್ರತಿಭಾ.
ಟ್ರೈ ಮಾಡಿಲ್ಲಲ್ಲ?
ಹಾಂ ಹಾಂ.
ಇವಾಗ ಇದಕ್ಕೇನೆ ಆಶಾ, ನಾವೇನು ಮಸಾಲೆ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ತೋರಿಸ್ತೀನಿ ಯಾವ ಥರ ತಿನ್ನೋದು ಅಂತ.
ಹ್ಞೂ. ಹಾಂ
ಒಂದು ಸ್ವಲ್ಪ ಮಸಾಲೆ ಉಳಿದಿರೋದು, ಈ ಸ್ಟಫಿಂಗ್ ಒಳಗಡೆದು ಉಳಿದಿರೋದು ಮಸಾಲೆನ ಒಂದು ಸ್ವಲ್ಪ ಹಾಕ್ಕೊಂಡಿರೋದು.
ಹಾಂ, ಮಸಾಲೆ.
ಇವಾಗ ಇದ್ರ ಮೇಲ್ಗಡೆನೇ ಇದು ಮೊಸರು,
ಓಕೆ.
ನೆಂಚ್ಕೊಳ್ಳೋಕ್ಕೆ ಈರುಳ್ಳಿ. ಈ ಥರ ಗದ್ದೆಯಲ್ಲಿ ಕುತ್ಕೊಂಡು ತಿನ್ನಬೇಕು ಆಶಾ.
ಹೌದು ಪ್ರತಿಭಾ.
ಚಪಾತಿನೂ ಅಷ್ಟೇ ಸಾಫ್ಟಾಗಿದೆ.
ಹ್ಞೂ
ಯಾರಿಗಾದರೆ ಇಷ್ಟು ಸಾಫ್ಟ್ ಚಪಾತಿ ರೆಸಿಪಿ ಬೇಕಂದರೆ ಕಮೆಂಟ್ ಹಾಕಿ ಮಾಡಿ ತೋರಿಸ್ತೀವಿ. ಉತ್ತರ ಕರ್ನಾಟಕದ ಚಪಾತಿನೂ ರೆಡಿಯಾಗಿದೆ. ಇವಾಗ ಇದನ್ನು ಯಾವ ಥರ ತಿನ್ನೋದಂದ್ರೆ ಆಶಾ, ಈ ಥರ ಕಟ್ ಮಾಡಿಕೊಂಡು, ಇದು ಬದನೆಕಾಯಿ ಇರುತ್ತಲ್ಲ, ಡ್ರೈ ನೀವು ಪಲ್ಯ ಎಲ್ಲ ತಿಂತೀರಲ್ಲ, ಅನ್ನೋಟು ಎಷ್ಟು ಈಸಿಯಾಗಿ ಕಟ್ಟಾಗಿದೆ, ತುಂಬ ಈಸಿಯಾಗಿ ಕಟ್ಟಾಗಿದೆ ನೋಡಿ.
ಹ್ಞೂ ಹ್ಞೂ ಹ್ಞೂ. ಹೌದು.
ಇದಕ್ಕೆ ಒಂದು ಈರುಳ್ಳಿನ ಇಟ್ಕೊಂಡು ಬೇಕಂದರೆ ಉಪ್ಪಿನಕಾಯಿ ಜೊತೆ ತಿನ್ಕೋಬೋದು ನೋಡಾಶ. ಅದೇ ಥರ ಇದನ್ನು ಇದೆಲ್ಲ ಮಸಾಲೆನೂ, ಇದು ಮಸಾಲೆನೂ ಈ ಥರ ಮಿಕ್ಸ್ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ.
ಮಿಕ್ಸ್ ಮಾಡಿಕೊಂಡು ಮೊಸರು ಜೊತೆ ಬದನೆಕಾಯಿ ಮಸಾಲೆ.
ಸೂಪರಾಗಿದೆ ಪ್ರತಿಭಾ.
ಇದು ನೋಡು, ತುಂಬ ಚೆನ್ನಾಗಿ ಬೆಂದಿದೆಲ್ಲ ಇದು ಆಶಾ.
ಹ್ಞೂ.
ಬದನೆಕಾಯಿ ಸ್ಟೀಮ್ ಆಗಿದೆ.
ಹೌದು.
ಸೊ ನೋಡಿ ಎಷ್ಟು ಚೆನ್ನಾಗಿ ಸ್ಟೀಮ್ ಆಗಿದೆ ಅಂದರೆ ಈ ಥರ ನೀವು ಮೊಸರನ್ನಕ್ಕೂ ಕಟ್ಕೊಂಡು ತಿನ್ಕೋಬೋದು ನೋಡಿ.
ಹ್ಞೂ ಹ್ಞೂ ಹ್ಞೂ. ಹೌದು, ತುಂಬ ಚೆನ್ನಾಗಿ ಇದು ಚೆನ್ನಾಗಿದೆ ಪ್ರತಿಭಾ.
ತುಂಬ ಸಖತ್ತಾಗಿ ಚೆನ್ನಾಗೈತಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ, ತುಂಬ ಸಖತ್ತಾಗಿದೆ.
ಮೊಸರು ಜೊತೆಗೂ ತುಂಬ ಚೆನ್ನಾಗಿದೆ.
ಈ ಥರ ಮಾಡಿಕೊಟ್ರೆ ಆಶಾ, ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಕೂಡ ನೀವು ಪ್ಯಾಕ್ ಮಾಡ್ಕೋಬೋದು.
ಹ್ಞೂ. ಹೌದು.
ಸೊ ಈಸಿಯಾಗಿ ಮಕ್ಕಳು
ಆಫೀಸ್ಗೆ ಹೋಗೋರಿಗೆ ಲೀಕ್ ಆಗಲ್ಲ.
ಹೌದು, ಲೀಕ್ ಆಗಲ್ಲ.
ಹೌದು
ಮತ್ತು ತುಂಬ ಡಿಫ್ರೆಂಟು. ನೀವು ಒಂದು ಸರ್ತಿ ತೊಗೊಂಡೋಗಿ ಯಾವ ಥರ ಮಾಡಿದ್ದೀರಾ ಇದು ಬದನೆಕಾಯಿ ಎಣ್ಣೆಗಾಯಿನ ಅಂತ ಕೇಳ್ತಾರೆ.
ಹೌದು
ಅನ್ಸೋದೇ ಇಲ್ಲ ಇದು ಬದನೆಕಾಯಿ ಎಣ್ಣೆಗಾಯಿ ಇದೆ ಅಂತ. ತುಂಬ ಸಖತ್ತಾಗಿದೆ. ಇಷ್ಟು ಸಖತ್ತಾಗಿದೆ ಅಂದರೆ ಒಬ್ಬರನ್ನ ಇಟ್ಟು ಫುಲ್ ತಟ್ಟೆ ಖಾಲಿ ಮಾಡ್ತಾರೆ.
ಹೌದು.
ಈ 3 ಬದನೆಕಾಯಿ ಎಣ್ಣೆಗಾಯಿನೂ ಕಡಿಮೆ ಬೀಳುತ್ತೆ, ಅಷ್ಟು ಸಖತ್ತಾಗಿದೆ. ಬಾಯಿಯಲ್ಲಿ ಅದೇ ಫ್ಲೇವರ್ ಇದೆ. ನಿಮಗೆ ಈ ಬದನೆಕಾಯಿ ಡ್ರೈ ಬದನೆಕಾಯಿ ಎಣ್ಣೆಗಾಯಿನ ಯಾವ ಥರ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಹೊಸ ಹೊಸ ಉತ್ತರ ಕರ್ನಾಟಕ ಮತ್ತು ಹಾಸನ ಬೆಂಗಳೂರು ರೆಸಿಪೀಸ್ಗಳನ್ನ ನೋಡೋಕ್ಕೋಸ್ಕರ ತುಂಬ ಈಸಿ ರೆಸಿಪಿಗಳಿದ್ದಾವೆ.
ಸೊ ನಿಮಗೆ ನಿಜವಾಗ್ಲೂ ನಮ್ಮ ರೆಸಿಪಿಗಳ್ನ ಇಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಮಾಡಿ, ಅದ್ರ ಜೊತೆ ಒಂದು ಕಮೆಂಟನ್ನು ಹಾಕಿ. ಮತ್ತೆ ಸಿಗೋಣ ವಿಶ್ಫುಲ್ ಅಡುಗೆ ಮನೆಯಲ್ಲಿ.
Thank you.
Thank you.